ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯ ಮಾಧ್ಯಮ ಸ್ನೇಹಿತರಿಗೆ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಜನಶಕ್ತಿ ಕೇಂದ್ರ ವತಿಯಿಂದ ದಿನಾಂಕ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶಾಸಕರ ಭವನದ ಆವರಣದ ಮುಂದುಗಡೆ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿರೋ ಕುರಿತು ಈ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ತಿಳಿಸೋಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿ ಕರೆದಿದ್ವಿ. ಈ ಪತ್ರಿಕಾಗೋಷ್ಠಿಗೆ ಮೇಜರ್ ಶಾನವಾಜ್ ಕಲ್ಯಾಣ ಕರ್ನಾಟಕ ಸಂಘದ ಸಂಸ್ಥಾಪಕರಾಗಿರ್ತಕ್ಕಂಥ ಎಸ್ ಎಂ ಶಾನವಾಜ್ ಅವರು, ನಮ್ಮ ಜನಶಕ್ತಿ ಕೇಂದ್ರದ ಮುಖಂಡರಾದ ಎಂ ಡಿ ನುಸ್ರತ್ ಅವರು ಹಾಗೂ ಶೇಖ್ ಮೈನುದ್ದೀನ್ ಅವರು, ಜಯರಾಜ್ ಕೊಡ್ಲಿ ಅವರು ಹಾಗೂ ಎಲಿಯಾಸ್ ಚಿಕ್ಕಲ್ಪುರಿ ಅವರು ಹಾಗೂ ಶಾಹಿದ್ ಸಿದ್ದಿಕಿ ಅವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಮಾನ್ವಿ ತಾಲೂಕಿನ ಜನತೆಗೋಸ್ಕರ, ತಾಲೂಕಿನ ಅಭಿವೃದ್ಧಿಗೋಸ್ಕರ ಇಲ್ಲಿರ್ತಕ್ಕಂಥ ಸಚಿವರುಗಳು, ಜನಪ್ರತಿನಿಧಿಗಳು ಸರ್ಕಾರದ ಕಡೆಯಿಂದ ಕೋಟಿ ಕೋಟಿ ಅನುದಾನವನ್ನು ಮಂಜೂರು ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ಆದರೆ ಆ ಅನುದಾನ ತಾಲೂಕಿನ ಅಭಿವೃದ್ಧಿಗೆ ಸದ್ಬಳಕೆ ಆಗ್ತಾ ಇಲ್ಲ, ಜನತೆಯ ಹಿತದೃಷ್ಟಿಯಿಂದ ಕಾಮಗಾರಿ ಕೈಗೊಳ್ತಾ ಇಲ್ಲ. ಇಲ್ಲಿ ಅಭಿವೃದ್ಧಿ ಹೆಸರಿನಲ್ಲಿ, ಜನತೆಯ ಹೆಸರಿನಲ್ಲಿ ಕೋಟಿ ಕೋಟಿ ಅನುದಾನವನ್ನು ದುರ್ಬಳಕೆಯನ್ನು ವಿರೋಧಿಸಿ ಅಧಿಕಾರಿಗಳ ಮೇಲೆ ಕಠಿಣ ಕ್ರಮಕ್ಕೆ ಒತ್ತಾಯಿಸಿ ನಮ್ಮ ಜನಶಕ್ತಿ ಕೇಂದ್ರ, ನಮ್ಮ ಸಮಾನ ಮನಸ್ಕರ ಸಂಘಟನೆಗಳ ಬೆಂಬಲದೊಂದಿಗೆ ದಿನಾಂಕ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈ ಒಂದು ಅಭಿವೃದ್ಧಿ ಅನುದಾನ ದುರುಪಯೋಗ ಆಗ್ತಕ್ಕಂಥ ಬಗ್ಗೆ ನಿಮಗೆ ದಾಖಲಾತಿಗಳ ಸಮೇತ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂತಂದರೆ ನಮ್ಮ ತಾಲೂಕಿನ ಅಭಿವೃದ್ಧಿ, ಜನತೆಯ ಹಿತವನ್ನು ಕಾಯ್ತಕ್ಕಂಥ ಅಧಿಕಾರಿಗಳು ಲೂಟಿ ಹೊಡೆದಲ್ಲೇ ಮಗ್ನರಾಗಿದ್ದಾರೆ, ಹೊಂಚು ಹಾಕಿಕೊಂಡು ಕೂತ್ಕೊಂಡಿದ್ದಾರೆ, ಸಂಚನ್ನು ರೂಪಿಸ್ತಾ ಇದ್ದಾರೆ. ಉದಾಹರಣೆಗೆ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅನುದಾನದಲ್ಲಿ ಸುಮಾರು ಎಂಟು ಕೋಟಿ ರೂಪಾಯಿ ಅನುದಾನ ನಮ್ಮ ಮಾನ್ವಿ ಪಟ್ಟಣಕ್ಕೆ ಮಂಜೂರಾಗಿದೆ. ಈ ಮಾನ್ವಿ ಪಟ್ಟಣಕ್ಕೆ ಮಂಜೂರಾಗಿರ್ತಕ್ಕಂಥ ಅನುದಾನ ಕೇವಲ ಸಿ ಸಿ ರಸ್ತೆಯ ಹೆಸರಿನಲ್ಲಿ ಲೂಟಿ ಹೊಡಲಿಕ್ಕೆ ಹೊಂಚು ಹಾಕಿ ಕೂತ್ ಕೂತ್ಕೊಂಡಿದ್ದಾರೆ. ಒಂದು ಉದಾಹರಣೆ ನಿಮಗೆ ಹೇಳಕ್ ಬಯಸ್ತಾ ಇದ್ದೀನಿ. ಒಂದು ಪತ್ರಿಕಾಗೋಷ್ಠಿಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೈಕ್ರೋ ಕ್ರಿಯಾ ಯೋಜನೆಯಡಿ ಮಂಜೂರಾದ ಅನುದಾನ ಎಂಟು ಕೋಟಿ ರೂಪಾಯಿಗಳು. ಇಲ್ಲಿ ಕ್ರಮ ಸಂಖ್ಯೆ ಕ್ರಿಯಾ ಯೋಜನೆ ಕ್ರಮ ಸಂಖ್ಯೆ ನಾಲ್ಕು, ಮಾನ್ವಿ ಪಟ್ಟಣದ ವಾರ್ಡ್ ನಂಬರ್ ಇಪ್ಪತ್ತೊಂದರಲ್ಲಿ ಪಂಪಪತಿ ಸಾವ್ಕಾರ ಮನೆಯಿಂದ ಅಂಬಾದೇವಿ ದೇವಸ್ಥಾನದವರೆಗೆ ಸಿಸಿ ರಸ್ತೆ ನಿರ್ಮಾಣ ಮೂವತ್ತೈದು ಲಕ್ಷ ಮೂವತ್ತೈದು ಲಕ್ಷ ಇದು ಎಸ್ ಸಿ ಪಿ ಅನುದಾನ, ಕ್ರಮ ಸಂಖ್ಯೆ ನಾಲ್ಕು. ಮತ್ತು ಇದೇ ದಾರಿಗೆ, ಇದೇ ಕಾಮಗಾರಿಗೆ, ಇದೇ ರಸ್ತೆಗೆ ಸಾಮಾನ್ಯ ಅನುದಾನದಲ್ಲಿ ಈ ಕ್ರಿಯೋಜನೆ ಕ್ರಮ ಸಂಖ್ಯೆ ಹತ್ತರಲ್ಲಿ ಮತ್ತೆ ಹೇಳ್ತಾರೆ, ಮಾನ್ವಿ ಪಟ್ಟಣದ ವಾರ್ಡ್ ನಂಬರ್ ಇಪ್ಪತ್ತೊಂದರಲ್ಲಿ ಪಂಪಪತಿ ಸಾವ್ಕಾರ ಮನೆಯಿಂದ ಅಂಬಾದೇವಿ ದೇವಸ್ಥಾನದವರೆಗೆ ಸಿಸಿ ರಸ್ತೆ ನಿರ್ಮಾಣ ಮೂವತ್ತೈದು ಲಕ್ಷ ಸಾಮಾನ್ಯ ಅನುದಾನ. ಒಂದೇ ರಸ್ತೆ, ಎರಡು ಯೋಜನೆಯಲ್ಲಿ ಅನುದಾನ, ಒಂದು ಎಸ್ ಸಿ ಪಿ, ಒಂದು ಸಾಮಾನ್ಯ ಅನುದಾನ, ಎಪ್ಪತ್ತು ಲಕ್ಷ ಅನುದಾನ, ಎಪ್ಪತ್ತು ಲಕ್ಷ ಅನುದಾನ. ಎಷ್ಟು ಇದೆ ರಸ್ತೆ ಅದು? ಸುಮಾರು ಇನ್ನೂರು ಮೀಟರ್ ಅಷ್ಟೇ ರಸ್ತೆ. ಇನ್ನೂರು ಮೀಟರ್ ಅಂದರೆ ಆರುನೂರು ಚಿಲ್ಲರ ಫೀಟ್ ಉದ್ದಿರ್ಬೋದು. ಅಂಥ ರಸ್ತೆಗೆ ಡಬಲ್ ಡಬಲ್ ಅನುದಾನ ಇಟ್ಟು ಉತ್ತ. ಮತ್ತೆ ನಿಮಗೆ ವಿಶೇಷ ಏನಂತಂದರೆ, ಆ ರಸ್ತೆ ಉತ್ತಮವಾಗಿದೆ, ಸೀಸ ರಸ್ತೆ ಇದೆ, ಹಾಳಾಗಿಲ್ಲ, ಅಲ್ಲಿ ಏನು ತೊಂದರೆ ಇಲ್ಲ. ಆದರೆ ಉತ್ತಮವಾಗಿರ್ತಕ್ಕಂಥ ರಸ್ತೆಗೆ ಎಸ್ ಸಿ ಪಿ ಅನುದಾನ ಮೂವತ್ತೈದು ಲಕ್ಷ, ಸಾಮಾನ್ಯ ಅನುದಾನ ಮೂವತ್ತೈದು ಲಕ್ಷ, ಒಟ್ಟು ಎಪ್ಪತ್ತು ಲಕ್ಷ ರೂಪಾಯಿಯನ್ನ ಎಚ್ ಕೆ ಡಿ ಬಿ ಅನುದಾನವನ್ನು ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರೆ. ಹೊಂಚು ಹಾಕಿದ್ದಾರೆ, ಸಂಚು ಹಾಕಿದ್ದಾರೆ. ಇನ್ನೂ ವಿಶೇಷ ಏನಂತಂದ್ರೆ, ಈ ಅನುದಾನ ಇದು ಎಂಟು ಕೋಟಿ ರೂಪಾಯಿ ನಿಮ್ಗೆ ಕ್ರಿಯೋಜನೆ ತೋರಿಸ್ತಕ್ಕಂಥದ್ದು ಉದಾಹರಣೆ ಒಂದೇ. ನಂತರದಲ್ಲಿ ಈ ಬಸ್ ಡಿಪೋದಿಂದ ನಿಮ್ಗೆ ತೋರಿಸ್ತೀನಿ, ಇದರಲ್ಲಿ ಕ್ರಮ ಸಂಖ್ಯೆ ಇಪ್ಪತ್ನಾಲ್ಕು. ಇಲ್ಲಿ ಹೇಳ್ತಾರೆ ಕ್ರಿಯೋಜನೆಯಲ್ಲಿ, ಮಾನ್ವಿ ಪಟ್ಟಣದ ವಾರ್ಡ್ ನಂಬರ್ ಐದರ ಲಕ್ಷ್ಮೀನಾರಾಯಣ ಮನೆಯಿಂದ ಸಿದ್ಧಾರ್ಥ ಕಾಲೇಜಿನ ಡಿಸ್ಟ್ರಿಬ್ಯೂಟರ್ ಎಂಬತ್ತೈದರಿಂದ ಶಾರದಾ ಕಾಲೇಜುವರೆಗೆ ಕಾಕತ ಶ ಕಾಕತೀಯ ಶಾಲೆ ಮುಖಾಂತರ ಬಿ ಟಿ ರಸ್ತೆ ನಿರ್ಮಾಣ ಮೂವತ್ತೈದು ಲಕ್ಷ. ರಸ್ತೆ ಬಿ ಟಿ ರಸ್ತೆ ಆಗಲೇ ಡಾಂಬರ್ ರಸ್ತೆ ಇದೆ, ಜನರಿಗೇನಲ್ಲಿ ಕತ್ರಿ ಸಂಚಾರ ಮಾಡ್ಲಿಕ್ಕೆ ತೊಂದರೆ ಇಲ್ಲ. ಒಂದು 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 ಇಂಚು ಅರ್ಧ ಇಂಚು ಸಹ ಡಾಂಬರ್ ಕಿತ್ತಿಲ್ಲ ಅಲ್ಲಿ, ಒಂದು ಇಂಚು ಸಹ ರಸ್ತೆ ಕೆಟ್ಟಿಲ್ಲ ಅಲ್ಲಿ. ಅಂಥ ರಸ್ತೆಗೆ ಅಂಥ ಸ್ಥಳಕ್ಕೆ ಮತ್ತೆ ಮೂವತ್ತೈದು ಲಕ್ಷ. ಈ ರೀತಿಯಾಗಿ ಎಂಟು ಕೋಟಿ ರೂಪಾಯಿ ಅನುದಾನವನ್ನ ದುರುಪಯೋಗ ಅಧಿ ಮಾಡಿಕೊಳ್ತಾ ಇದ್ದಾರೆ ಅಧಿಕಾರಿಗಳು. ಇನ್ನೊಂದು ನಿಮಗೆ ವಿಶೇಷ ಏನಂತಂದ್ರೆ, ಇದು ಯಾವುದು ಕಾಮಗಾರಿ, ಟೆಂಡರ್ ಕಾಮಗಾರಿ ಅಲ್ಲ.
ಟೆಂಡರ್ ಕಾಮಗಾರಿ ಅಲ್ಲ ಇದು, ಯಾವುದೋ ಅಧಿಕಾರಿಗಳ ಮೇಲುಸ್ತುವಾರಿ ಇರ್ತಕ್ಕಂಥ ಕಾಮಗಾರಿ ಅಲ್ಲ, ಸ್ವತಃ ಜಿಲ್ಲಾಧಿಕಾರಿಗಳ ಅಧ್ಯಕ್ಷರಿರ್ತಕ್ಕಂಥ ನಿರ್ಮಿತ ಕೇಂದ್ರದ ಮುಖಾಂತರ ಇರ್ತಕ್ಕಂಥ ರಸ್ತೆ. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮೇಲುಸ್ತುವಾರಿ ಇರ್ತಕ್ಕಂಥ ಕಾಮಗಾರಿಗಳಿವು. ಜಿಲ್ಲಾಧಿಕಾರಿಗಳ ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮೇಲುಸ್ತುವಾರಿ ಇರ್ತಕ್ಕಂಥ ಈ ಅನುದಾನದ ಕಾಮಗಾರಿ ಈ ರೀತಿಯಾಗಿ ದುರ್ಬಳಕೆ ಆದರೆ ಬೇರೆ ಕಾಮಗಾರಿಗಳ ಗತಿ ಏನು ಅಂತಕ್ಕಂಥದ್ದು ಬಹುದೊಡ್ಡ ಪ್ರಶ್ನೆ. ನಾನು ಈ ಮುಖಾಂತರ ಜಿಲ್ಲಾಡಳಿತಕ್ಕೆ ಮನವಿ ಮಾಡಿಕೊಳ್ತಾ ಇದ್ದೀನಿ. ಈ ಮುಖಾಂತರ ನಮ್ಮ ರಾಯಚೂರು ಜಿಲ್ಲೆಯ ಜನಪ್ರತಿನಿಧಿಗಳಿಗೆ, ಮಾನ್ವಿ ತಾಲೂಕಿನ ಜನಪ್ರತಿನಿಧಿಗಳಿಗೆ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ಇದು ಎಂಟು ಕೋಟಿ ರೂಪಾಯಿ, ಇದು ಯಾರಪ್ಪನ ಆಸ್ತಿ ಅಲ್ಲ, ಮಾನ್ವಿ ತಾಲೂಕಿನ ಜನತೆಯ ಆಸ್ತಿ. ಮಾನ್ವಿ ತಾಲೂಕಿನ ಜನರ ಜನತೆಯ ಅಭಿವೃದ್ಧಿಗೋಸ್ಕರ ಬಂದಿರತಕ್ಕಂಥ ಅನುದಾನ. ಯಾರಪ್ಪನ ಆಸ್ತಿ ಅನ್ಕೊಂಡ್ರಿ ನೀವು? ನಿಮಗೆ ಜನಪರ ಕಾಳಜಿ ಇದೆನಾ? ಒಂದು ವೇಳೆ ನಿಮಗೆ ಜನಪರ ಕಾಳಜಿ ಇತ್ತನ್ನುವುದಾದರೆ, ನಿಮಗೆ ತಾಲೂಕಿನ ಜನತೆ ಅಭಿವೃದ್ಧಿ ಕಾಳಜಿ ಇತ್ತನ್ನುವುದಾದರೆ, ಈ ಎಂಟು ಕೋಟಿ ರೂಪಾಯಿದಲ್ಲಿ ನಲವತ್ತು ಎಕರೆ ಜಮೀನನ್ನು ಖರೀದಿ ಮಾಡಬಹುದಾಗಿತ್ತು. ನಲವತ್ತು ಎಕರೆ ನೀವೇನಿಲ್ಲಿ ಅಂಬಾದೇವಿ ದೇವಸ್ಥಾನದಿಂದ ಈ ನಮ್ಮ ಸೀಸ ರಸ್ತೆ ಮಾಡಿಕೊಟ್ಟಿದ್ದೀರಲ್ಲ, ಆ ಸೀಸ ರಸ್ತೆ ಪಕ್ಕದಿರ್ತಕ್ಕಂಥ ಮನೆಗಳು ನೋಡಿದ್ದೀರ ನೀವು? ಈ ಪತ್ರಿಕಾಗೋಷ್ಠಿ ಮುಖಾಂತರಗಳಿಗೆ ಇಷ್ಟಪಡ್ತಾ ಇದ್ದೀನಿ. ಅಲ್ಲಿ ವಾಸ್ತಕ್ಕಂಥ ಜೋಪಡಿಗಳು ನೋಡಿದ್ದಾರೆ ನೀವು? ಆ ಜೋಪಡಿಗಳ ಮನೆ ಮುಂದೆ ನೀವು ಸೀಸಿರ್ತಕ್ಕಂಥ ರಸ್ತೆಗೆ ಸೀಸಿ ರೋಡ್ ಮಾಡ್ತಾರಂತಂದ್ರೆ ನಾಚಿಕೆ ಆಗಲ್ಲ ನಿಮಗೆ, ನಿಮ್ಮ ಯೋಗ್ಯತೆಗೆ? ಸ್ವಾಮಿ, ಆ ಬಡ ಜನಗಳ ಪರಿಸ್ಥಿತಿ ನೋಡಿ. ಆ ಒಂದು ಒಂದು ಹದಿನೈದು ಹತ್ತು ಅಳತೆಯಲ್ಲಿ ವಾಸ ಮಾಡ್ತಕ್ಕಂಥ ಜನಗಳ ಪರಿಸ್ಥಿತಿ ನೋಡಿ. ಆ ಕಾಳಜಿ ತನ್ನುವುದಾದರೆ ನಲವತ್ತು ಎಕರೆ ಭೂಮಿ ಖರೀದಿ ಮಾಡಿ ಜನಗಳಿಗೆ ನೀವೇನು ಮಾಡ್ಬೋದಾಗಿತ್ತು? ಈ ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಾವಿರ ಜನಗಳಿಗೆ ನಿವೇಶನ ಕೊಡ್ಬೋದಾಗಿತ್ತು. ಸಾವಿರ ಜನಗಳಿಗೆ ನಿವೇಶನ, ನಲವತ್ತು ಎಕರೆಯಲ್ಲಿ ಸಾವಿರ ಪ್ಲಾಟ್ ಆಗ್ತವೆ, ಸಾವಿರ ನಿವೇಶನ ಆಗ್ತವೆ. ಒಂದೊಂದು ನಿವೇಶನದಲ್ಲಿ ಐದು ಜನ ವಾಸ ಮಾಡಿದ್ರಾದ್ರೆ ಐದು ಸಾವಿರ ಜನಗಳಿಗೆ ನೀವು ಸಹಾಯ ಮಾಡ್ದಂಗಾಗುತ್ತೆ. ಇದ್ರ ಬಗ್ಗೆ ನಿಮ್ಮ ಪ್ರಜ್ಞೆ ಇಲ್ವ ನಿಮಗೆ? ಇದ್ರ ಬಗ್ಗೆ ಜಾಗೃತಿ ಇಲ್ಲವೇ? ಹಾಗೆ ಈ ಪತ್ರಿಕಾಗೋಷ್ಠಿ ಮುಖಾಂತರ ಈ ಜನಪ್ರತಿನಿಧಿಗಳ ಅಧಿಕಾರಿಗಳ ನಡೆಯನ್ನು ಉಗ್ರವೇ ಖಂಡಿಸ್ತವೆ. ಇದು ಕೇವಲ ಉದಾಹರಣೆ ಮಾತ್ರ. ಇಲ್ಲಿ ಅಲ್ಪಸಂಖ್ಯಾತರ ಅನುದಾನ ಇದೆ, ಹಿಂದುಳಿದ ವರ್ಗಗಳ ಅನುದಾನ ಇದೆ, ಎಲ್ಲ ದುರುಪಯೋಗ. ಸೀಸ ರಸ್ತೆ, ಸೀಸ ರಸ್ತೆ, ಸೀಸ ರಸ್ತೆ. ಯಾವ ಅನುದಾನವನ್ನು ಕ್ರಿಯೋಜನೆ ತಗೊಳ್ರಿ ನಮ್ಮ ಮಾನ್ವಿ ತಾಲೂಕಿನಲ್ಲಿ, ಸೀಸ ರಸ್ತೆ, ಸೀಸ ರಸ್ತೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು? ಹಾಗಾಗಿ ಇದನ್ನು ಖಂಡಿಸ್ತೇವೆ. ಹಾಗಾಗಿ ನಮಗೆ ನ್ಯಾಯ ಸಿಗುವವರೆಗೂ ಈ ಹೋರಾಟವನ್ನು ಮುಂದುವರಿಸುವಂತಕ್ಕಂಥ ಈ ಪತ್ರಿಕಾಗೋಷ್ಠಿ ಮಾಡಕ್ಕೆ ಬಯಸ್ತಾ ಇದ್ದೀವಿ. ಹಾಗೆ ಇನ್ನೊಂದು, ಇಲ್ಲಿ ಸುಮಾರು ಹದಿನೈದು ಹದಿನಾರು ಬೇಡಿಕೆಗಳಿದ್ದಾವೆ. ಇಲ್ಲಿ ಬಸ್ ಡಿಪೋದಲ್ಲಿ ಬಸ್ ನಿಲ್ದಾಣ ಪ್ರಾರಂಭ ಮಾಡ್ತಾ ಇದ್ದಾರೆ. ಅಲ್ಲಿ ಯಾವುದೇ ಮುಂಜಾಗ್ರತಾ ಕ್ರಮಗಳಿಲ್ಲ. ಜನರಿಗೆ ಎಷ್ಟು ಒಳ್ಳೇದಾಗ್ತಕ್ಕ ಬರೋ ಪ್ರಜ್ಞೆ ಇಲ್ಲ. ಅಲ್ಲಿ ಪೆಟ್ರೋಲ್ ಏನು ಡೀಸೆಲ್ ಪಂಪ್ ಇದೆ, ಆ ಡೀಸೆಲ್ ಪಂಪ್ ಇದ್ರೂ ಸಹ ಅಲ್ಲಿ ಕಾಮಗಾರಿನ ಪ್ರಾರಂಭ ಮಾಡ್ತಾ ಇದ್ದಾರೆ. ಏನಾದರೂ ಕಾಮಗಾರಿ ಆ ಕಬ್ಬಿಣದ ಕಡಿಯೋ ಸಂದರ್ಭದಲ್ಲಿ ಏನಾದರೂ ಬೆಂಕಿ ಕಿಡಿ ಪೆಟ್ರೋಲ್ ಪಂಪಿಗೆ ಹೋದರೆ ಆಗತಕ್ಕಂಥ ಅನಾಹುತಕ್ಕೆ ಯಾರು ಜವಾಬ್ದಾರರು? ಆ ರಸ್ತೆಯಲ್ಲಿ ಸಾವಿರಾರು ಮಕ್ಕಳು ಶಾಲೆಗಳಿಗೆ ಹೋಗ್ತಾರೆ, ಸಹಸ್ರ ಸಂಖ್ಯೆಯಲ್ಲಿ ಸಾರ್ವಜನಿಕರು ಸಂಚರಿಸ್ತಾರೆ. ನಿಮಗೆ ಯಾವುದ್ರ ಬಗ್ಗೆ ಪ್ರಜ್ಞೆ ಇಲ್ಲ ಮಾನವೀಯಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ. ಹಾಗಾಗಿ ಈ ಒಂದು ಜನಹಿತವನ್ನು ಮರೆತಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ, ಜನಪ್ರತಿನಿಧಿಗಳ ವಿರುದ್ಧ ದೊಡ್ಡ ಜನಾಂದೋಲನ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಜನಾಂದೋಲನಕ್ಕೆ ಅಧಿಕಾರಿಗಳು ಸ್ಪಂದನೆ ಮಾಡಬೇಕು, ನ್ಯಾಯವನ್ನು ಕೊಡ್ಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ. ತುಂಬ ಧನ್ಯವಾದಗಳು. ಅದರ ಜೊತೆಗೆ ರಾಜ್ಯ ಹೆದ್ದಾರಿ ಕಾಮಗಾರಿ ಸಹ ಅದರ ಬೇಡಿಕೆಯಲ್ಲಿ ಇದ್ದಾವೆ. ಸುಮಾರು ಹದಿನೇಳು ಕೋಟಿ ರೂಪಾಯಿ ನಡ್ತಕ್ಕಂಥ ಕಾಮಗಾರಿ, ಅರೆಬರೆ ಕಾಮಗಾರಿ, ಕಳಪೆ ಮಟ್ಟದ ಮಣ್ಣು, ಕಳಪೆ ಮಟ್ಟದ ಸಿಮೆಂಟು, ಕಳಪೆ ಮಟ್ಟದ ಡಿವೈಡ್ ರಸ್ತೆಯನ್ನು ಮಾಡ್ತಾ ಇದ್ದಾರೆ. ಇವೆಲ್ಲವನ್ನ ವಿರೋಧಿಸಿ ಅಂದಾಜು ಪಟ್ಟಿಯಂತೆ ಕಾಮಗಾರಿ ನಿರ್ವಹಿಸ್ತಾರಂತೇಳಿ ನಾವು ಹೋರಾಟವನ್ನು ಪ್ರಾರಂಭಿಸ್ತಾ ಇದ್ದೀವಿ. ನಮ್ಮ ಹೋರಾಟಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಮನವಿಯನ್ನು ಮಾಡಿಕೊಳ್ತೇನೆ.